ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಾದ್ಯಂತ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಯುವ ಮುಖಂಡ ಹಾಗೂ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಶ್ರೀಯುತ ರಘು ಚಂದನ್ ಪ್ರವಾಸ ಕೈಗೊಂಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ನಾನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಮೊದಲ ಕ್ಷೇತ್ರದ ತುಂಬ ಪ್ರವಾಸ ಕೈಗೊಂಡು ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರ ಅಭಿಪ್ರಾಯವನ್ನು ಹಾಗೂ ವಾಸ್ತವತೆಯನ್ನು ಅರಿಯುವ ಪ್ರಯತ್ನ ಮಾಡುತ್ತಿದ್ದೇನೆ. ಯಾರು ಏನೇ ಹೇಳಿದರೂ ಕೊನೆಗೆ ಪಕ್ಷದ ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧ ಹಾಗೂ ನನಗೆ ಪಕ್ಷ ಟಿಕೆಟ್ ಕೊಡುತ್ತದೆ ಅನ್ನುವ ಭರವಸೆ ಇದೆ. ಈ ಬಾರಿ ನಾನು ಅಷ್ಟೇ ಅಲ್ಲ, ನಮ್ಮ ಬಿಜೆಪಿ ಪಕ್ಷದ ಪ್ರತಿಯೊಬ್ಬ ಮುಖಂಡರ ಹಾಗೂ ಕಾರ್ಯಕರ್ತರ ಎಲ್ಲರದ್ದು ಒಂದೇ ಅಭಿಮತ, ಅದು ಮೋದಿಯವರು ಪ್ರಧಾನಿ ಆಗಬೇಕು ಎನ್ನುವುದು. ದೇಶಕ್ಕಾಗಿ ಅವರು ಮಾಡಿದ ಒಳ್ಳೆಯ ಕಾರ್ಯಗಳೇ ಅವರಿಗೆ ಶ್ರೀರಕ್ಷೆ ಎಂದರು.
ನಾಯಕನಹಟ್ಟಿ ಮತ್ತು ಮೊಳಕಾಲ್ಮೂರು ಎರಡು ಮಂಡಲಗಳ ಪ್ರವಾಸವನ್ನು ಹಮ್ಮಿಕೊಂಡಿದ್ವಿ. ಸುಮಾರು ಒಂದು 7-8 ಪಂಚಾಯತಿಗಳ ವಿಸಿಟ್ ಆಯಿತು.
ನೀವು ಅಡ್ಡ ನಿಲ್ಬೇಕು ಸೈಡ್.
ಬೆಳಗ್ಗೆ ನಾಯಕನಹಟ್ಟಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ
ಒಬ್ರು ತಗೊಂಡ್ರೆ ಸೈಡಿಗೆ ತಗೊಳ್ರಿ. ನೀನು ಈ ಕಡೆ
ತಿಪ್ಪೇರುದ್ರ ಸ್ವಾಮಿಗಳ ದರ್ಶನ ಮಾಡಿಕೊಂಡು ಹಾಗೆ ಸುಮಾರು ಒಂದು 7-8 ಪಂಚಾಯತಿಗಳೆಲ್ಲ ಮುಗಿಸ್ಕೊಂಬಿಟ್ಟು ಇವತ್ತಲ್ಲಿ ಬಂದಿದ್ದೀವಿ ಸರ್.
ಇಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಡ, ಹೋದ್ರೆ ಆಮೇಲೆ ನಾನು ಮಾಡೋಣ ನೋಡೋಣ.
ಉದ್ದೇಶ ಇಷ್ಟೇ, ಕಳೆದ ಬಾರಿ ನಾನು 19ರಲ್ಲಿ ಚುನಾವಣಾ ಟಿಕೆಟ್ನ ಕೇಳಿದ್ದೆ ಲೋಕಸಭೆಗೆ.
ಮೇಲೆ ಅಲ್ಲಿಂದ ಎಲ್ಲ ನಾನು.
ಮುಂದಿನ ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ನಾನು ಒಂದೇ ನಂಬೋದು ಸರ್, ಪ್ರಯತ್ನಕ್ಕೆ ದಾರಿ ಇದೆ ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ ಸರ್, ನಾನೊಬ್ಬ ಆಕಾಂಕ್ಷಿಯಾಗಿ. ಮತ್ತು ಇನ್ನೊಂದು ಎರಡನೇದು ಏನಾಗುತ್ತೆ ಸರ್, ಈ ಚಳ್ಳಕೆರೆ ಮೊಳಕಾಲ್ಮೂರು ನಮಗೆ ಸ್ವಂತ ತಾಲೂಕುಗಳು. ನಮಗೆ ಎರಡು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ಆಗುತ್ತೆ, ಚಳ್ಳಕೆರೆ ತಾಲೂಕಾಗುತ್ತೆ.
ಬೇಕಾದ್ರೆ ಟೀ ಬೇಕಾದ್ರೆ ತರಿಸು.
ಹಂಗಾಗಿ ಫಸ್ಟು ಕಾರ್ಯಕರ್ತರ ಅಭಿಪ್ರಾಯ ತಿಳ್ಕೊಬೇಕು ಅನ್ನೋ ಒಂದು ಹಂಬಲದಿಂದ, ಕಾರ್ಯಕರ್ತರನ್ನ ಮಾತಾಡಿಸ್ಬೇಕು ಅನ್ನೋ ಒಂದು ಆಸೆಯಿಂದ ನಾನು ಇವತ್ತೆಲ್ಲ ಕಡೆ ಪ್ರವಾಸ ಮಾಡ್ತಾಯಿದ್ದೀನಿ. ಮತ್ತು 6ರಲ್ಲಿ 5 ಕಡೆ ನಾವು ಇವತ್ತು ನಮಗೆ MLAಗಳಿಲ್ಲ. ಹಾಗಾಗಿ ಕಾರ್ಯಕರ್ತರು ಸ್ವಲ್ಪ ಅಸಮತೋಲನವನ್ನು ಕಾಪಾಡ್ಕೊಂಡಿದ್ದಾರೆ. ಅವ್ರನ್ನ ಸಮತೋಲನಕ್ಕೆ ತರುವಂಥ ಕೆಲಸ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತಾಗಿ ನಾನು ಮಾಡಬೇಕಾಗಿದೆ. ಹಾಗಾಗಿ ಕಾರ್ಯಕರ್ತರನ್ನ ಮಾತಾಡ್ಸ್ದಂಗೆ ಆಗುತ್ತೆ, ಮತ್ತು ನಾವು ಸ್ವಲ್ಪ ನಮ್ಮ ಕಾರ್ಯಕರ್ತರ ಅಭಿಪ್ರಾಯನ ತಿಳ್ಕೊಳಂಗಾಗುತ್ತೆ ಅಂತ ಪ್ರವಾಸಕ್ಕೆ ಬಂದಿದ್ದೀವಿ.